ಅನಂತರ ಇಡೀ ದೇಶದ ಸೊತ್ತನ್ನೇ ವಕ್ಫ್ ಮಂಡಳಿಗೆ ಬರೆದುಕೊಡುವಂತಹ ವ್ಯವಸ್ಥೆ ಇಲ್ಲಿದೆ ಎನ್ನುವಂತಹ ಪ್ರಚಾರ ನಡೆಯಿತು. ಇಲ್ಲಿ ತಿಳಿದುಕೊಳ್ಬೇಕಾದ ವಿಚಾರ, ವಕ್ಫ್ ಆಸ್ತಿ ಎನ್ನುವುದು ಯಾರ ಔದಾರ್ಯವೂ ಕೂಡ ಅಲ್ಲ, ಯಾವ ಸರ್ಕಾರವೂ ಕೂಡ ಸಮುದಾಯಕ್ಕೆ ಕೊಟ್ಟಂತಹ ಸೊತ್ತು ಅದಲ್ಲ, ಯಾವ ಸಮುದಾಯದ ಸಂಘಟನೆಗಳು ಕಬಳಿಸಿದಂತಹ ಸೊತ್ತು ಕೂಡ ಅದಲ್ಲ. ವಕ್ಫ್ ಎನ್ನುವಂತಹ ಸೊತ್ತು ಅದು ಮುಸ್ಲಿಂ ಸಮುದಾಯದ ಪೂರ್ವಜರಾದಂತಹ ಜನರು, ಅದು ಮೊಘಲ್ ಸಾಮ್ರಾಜ್ಯದಿಂದ ಹಿಡಿದು ಈ ಕಾಲದವರೆಗೆ ನಮ್ಮ ಪೂರ್ವಜರು ಪಾರತ್ರಿಕವಾದ ಅವರ ಜೀವನದ ಮೋಕ್ಷ ಬಯಸಿಕೊಂಡು ಅಲ್ಲಾಹನ ಹೆಸರಿನಲ್ಲಿ, ಸೃಷ್ಟಿಕರ್ತನಾದ ಅಲ್ಲಾಹನ ಹೆಸರಿನಲ್ಲಿ ಅವರು ಸಮುದಾಯದ ಸಮುದ್ಧಾರಣೆಗೆ ಬೇಕಾಗಿ ವಕ್ಫ್ ಮಾಡಿದಂತಹ ಭೂಮಿಯಾಗಿದೆ ಹೊರತು ಯಾರ ಅಪ್ಪನ ಆಸ್ತಿಯೂ ಅಲ್ಲ, ಯಾರ ಔದಾರ್ಯವೂ ಕೂಡ ಅಲ್ಲ. ಆದುದರಿಂದಲೇ ಅದು ಮುಸ್ಲಿಂ ಸಮುದಾಯದ ಶ್ರೇಯೋಭಿವೃದ್ಧಿಗೆ ಬೇಕಾಗಿ ವಹಿಸಲ್ಪಡಬೇಕಾದಂತಹ ವಕ್ಫ್ ಆಸ್ತಿಯಾಗಿದೆ. ಆ ಆಸ್ತಿ ಯಾವ ಸರ್ಕಾರವೂ ಕೂಡ ಈವರೆಗೆ ಮುಸ್ಲಿಂ ಸಮುದಾಯಕ್ಕೆ ವಕ್ಫಿನ ಆಸ್ತಿಯಾಗಿ ನೀಡಲ್ಪಡಲಿಲ್ಲ. ಕೆಲವೊಮ್ಮೆ ವಕ್ಫಿನ ಆಸ್ತಿ ಸರ್ಕಾರದ ಅಧೀನದಲ್ಲಿದೆ, ಸರ್ಕಾರದ ಸ್ವಾಯತ್ತತೆಯಲ್ಲಿದೆ. ಅದೆಷ್ಟೋ ಲಕ್ಷಾಂತರ ಲಕ್ಷಾಂತರ ಎಕರೆ ಭೂಮಿಗಳು ಕೂಡ ಇವತ್ತು ಸರ್ಕಾರದ ಸರ್ಕಾರದ ಸ್ವಾಧೀನದಲ್ಲಿದೆ. ಅದೆಲ್ಲವೂ ಕೂಡ ಮುಸ್ಲಿಂ ಸಮುದಾಯ ಅದೆಲ್ಲವನ್ನೂ ಕೂಡ ಸಹಿಸಿಕೊಂಡೇ ಈ ದೇಶದ ಅಭಿವೃದ್ಧಿಗೆ ಬೇಕಾಗಿ ಪ್ರಮುಖ ಪ್ರೇಕ್ಷಣೀಯ ಸ್ಥಳಗಳು, ಅದೇ ರೀತಿಯಲ್ಲಿರುವಂತಹ ಇಲ್ಲಿನ ಇಲ್ಲಿನ ಪ್ರವಾಸೋದ್ಯಮಕ್ಕೆ ಅನುಕೂಲವಾಗುವಂತಹ ಸ್ಥಳಗಳು, ಅವೆಲ್ಲವನ್ನು ಕೂಡ ಸಹಿಸಿಕೊಂಡು ಯಾವುದನ್ನು ಕೂಡ ತಗಾದೆ ತೆಗೆಯದೆ ಶ್ರಮಿಸಿಕೊಂಡೇ ಈ ಮುಸ್ಲಿಂ ಸಮುದಾಯ ಮುಂದುವರಿದಿದೆ. ಇಲ್ಲಿ ವಕ್ಫನ್ನು ನಿರ್ವಹಿಸಲಿಕ್ಕೆ ಬೇಕಾಗಿ, ವಕ್ಫ್ ಯಾರ ಆಸ್ತಿಯೂ ಅಲ್ಲ, ವಕ್ಫ್ ಮಂಡಳಿಯ ಆಸ್ತಿಯೂ ಕೂಡ ಅಲ್ಲ, ವಕ್ಫ್ ಎನ್ನುವಂಥದ್ದು ಮುತವಲ್ಲಿಯ ಆಸ್ತಿಯೂ ಕೂಡ ಅಲ್ಲ, ವಕ್ಫ್ ಆಸ್ತಿ ಅಲ್ಲಾಹನದ್ದು. ಅದನ್ನು ನಿರ್ವಹಿಸಲಿಕ್ಕೆ ಬೇಕಾಗಿ ಸಂವಿಧಾನಬದ್ಧವಾಗಿ ಕೆಲವೊಂದು ಮಂಡಳಿಗಳನ್ನು, ಕೆಲವೊಂದು ವ್ಯವಸ್ಥೆಯನ್ನು ಇಲ್ಲಿ ಸರ್ಕಾರ ಕಾಲಾಕಾಲಕ್ಕೆ ನಿರ್ವಹಿಸಿದೆ. ಸಾವಿರದ ಒಂಬೈನೂರ ಹದಿಮೂರರಲ್ಲಾಗಿತ್ತು ಈ ವಿಚಾರದಲ್ಲಿ ಮೊದಲ ಕಾನೂನು ಬರುವಂಥದ್ದು. ಅನಂತರ ಅದೇ ಕಾನೂನನ್ನು ಸಾವಿರದ ಒಂಬೈನೂರ ಇಪ್ಪತ್ತ ಮೂರರಲ್ಲಿ ಸಣ್ಣ ಮಟ್ಟದ ತಿದ್ದುಪಡಿಯ ಜೊತೆಗೆ ಪ್ರಾಬಲ್ಯಕ್ಕೆ ತರಲಾಯಿತು. ಅನಂತರ ಸಾವಿರದ ಒಂಬೈನೂರ ಐವತ್ತಾರರಲ್ಲಿ, ಐವತ್ತೊಂಬತ್ತರಲ್ಲಿ, ಅರವತ್ತೊಂಬತ್ತರಲ್ಲಿ, ಎಪ್ಪತ್ತೆರಡರಲ್ಲಿ, ಎಂಬತ್ತ ನಾಲ್ಕರಲ್ಲಿ ತಿದ್ದುಪಡಿಯ ಜೊತೆಗೆ ಇಲ್ಲಿ ಸಂವಿಧಾನಾತ್ಮಕವಾಗಿಯೇ ವಕ್ಫಿನ ಸೊತ್ತಿನ ಸಂರಕ್ಷಣೆಗೆ, ನಿರ್ವಹಣೆಗೆ ಬೇಕಾದ ಕಾನೂನು ತರಲಾಗಿದೆ. ಸಾವಿರದ ಒಂಬೈನೂರ ತೊಂಬತ್ತ ಐದರಲ್ಲಾಗಿದೆ ವಕ್ಫ್ ಆಕ್ಟ್ ದೊಡ್ಡ ಮಟ್ಟಿನ ತಿದ್ದುಪಡಿಯ ಜೊತೆಗೆ ಒಂದು ಪೂರ್ಣ ಸ್ವರೂಪದಲ್ಲಿ ಈ ದೇಶದಲ್ಲಿ ಜಾರಿಗೆ ಬರುವಂತದ್ದು. ಅದನ್ನು ಸಾವಿರದ ಒಂಬೈನೂರ ಎರಡು ಸಾವಿರದ ಹದಿಮೂರರಲ್ಲಿ ಸಣ್ಣ ಮಟ್ಟಿನ ತಿದ್ದುಪಡಿಯನ್ನು ಕೂಡ ನಡೆಸಲಾಗಿದೆ. ಎರಡು ಸಾವಿರದ ಒಂಬೈನೂರ ತೊಂಬತ್ತ ಐದರ ಈ ವಕ್ಫ್ ಆಕ್ಟ್ ಈ ದೇಶದ ವಕ್ಫಿನ ಸೊತ್ತುಗಳ ಸಂರಕ್ಷಣೆಗೆ ಪೂರಕವಾಗಿದೆ ಮತ್ತು ಅದು ಎಲ್ಲ ರೀತಿಯಲ್ಲೂ ಕೂಡ ಸಮರ್ಪಕವಾಗಿತ್ತು. ಅದನ್ನು ಸಂಪೂರ್ಣವಾಗಿ ತಿದ್ದುಪಡಿಗೊಳಿಸುವ ಮೂಲಕ ಈ ವಕ್ಫ್ ಅನ್ನುವಂತಹ ವ್ಯವಸ್ಥೆ ಧಾರ್ಮಿಕ ಸ್ವರೂಪದಿಂದ, ನನ್ನ ಮಾತನ್ನು ಸರಿಯಾಗಿ ಕೇಳಿಕೊಳ್ಬೇಕು, ಈ ತಿದ್ದುಪಡಿಯ ಮೂಲಕ ಬರುವಂತಹ ದೊಡ್ಡ ದೊಡ್ಡ ರೀತಿಯ ಅಪಾಯ ಯಾವುದು ಅಂತ ಕೇಳಿದರೆ, ವಕ್ಫ್ ಎನ್ನುವುದು ಮುಸ್ಲಿಂ ಸಮುದಾಯದ ಧಾರ್ಮಿಕವಾದ ಆಚರಣೆಯ ನಂಬಿಕೆಯ ಭಾಗ. ಆ ಧಾರ್ಮಿಕವಾದ ಸ್ವರೂಪದಲ್ಲಿರುವ ವಕ್ಫ್ ಅನ್ನು ಈ ತಿದ್ದುಪಡಿಯ ಮೂಲಕ ಸಂಪೂರ್ಣವಾಗಿ ಧಾರ್ಮಿಕ ಸ್ವರೂಪದಿಂದ ತೆಗೆದುಹಾಕಿ ಅದನ್ನು ಸಾಮಾನ್ಯೀಕರಣಗೊಳಿಸಿಕೊಂಡು ಕಾಲ ಕಳೆದ ನಂತರ ಈ ವಕ್ಫ್ ಎನ್ನುವಂತಹ ಪದವೇ ಈ ದೇಶದಲ್ಲಿ ಉಳಿಯದ ರೀತಿಯಲ್ಲಿ ಮಾಡುವ ಷಡ್ಯಂತ್ರವಾಗಿದೆ. ಇದರ ಹಿಂದಿರುವಂತಹ ಷಡ್ಯಂತ್ರ. ಇದನ್ನು ಗೌರವವಾಗಿ ಮುಸ್ಲಿಂ ಸಮುದಾಯದ ಪ್ರತಿಯೊಂದು ನಾಯಕರು ಕೂಡ, ಅದರ ಜೊತೆಗೆ ಮುಸ್ಲಿಂ ಸಮುದಾಯದ ಓಟು ಪಡೆದುಕೊಂಡು ಅಧಿಕಾರದಲ್ಲಿರುವಂತಹ ರಾಜ್ಯ ಸರ್ಕಾರದ ಸಹಿತ ಸರ್ಕಾರಗಳು ಕೂಡ ಅದನ್ನು ಗಮನದಲ್ಲಿರಿಸಿಕೊಂಡು ಕೆಲಸ ನಿರ್ವಹಿಸದೇ ಇದ್ದರೆ ಕಾಲ ಬಂದಾಗ ಸಮುದಾಯಕ್ಕೆ ಉತ್ತರ ಕೊಡಲಿಕ್ಕೆ ತಿಳಿದಿದೆ, ಸಮುದಾಯ ಆ ಉತ್ತರವನ್ನು ಕೊಡಲಿದೆ ಎನ್ನುವುದನ್ನು ಕೂಡ ಅರ್ಥ ಮಾಡಿಕೊಳ್ಬೇಕು. ಗೌರವನೀಯ ಅಜೀಜ್ ದಾರಿಮಿ ಉಸ್ತಾದ್ರವರು ತಿಳಿಸಿದಂತೆ ಈ ವಕ್ಫ್ ಆಕ್ಟ್ಗೆ ಉಮ್ಮೀದ್ ಎನ್ನುವಂತಹ ಹೆಸರನ್ನು ನೀಡಲಾಗಿದೆ. ಉಮ್ಮೀದ್ ಅಂತ ಹೇಳಿದ್ರೆ ಉರ್ದುವಿನಲ್ಲಿ ನಿರೀಕ್ಷೆ ಎನ್ನುವಂತಹ ಅರ್ಥ. ಈ ಉಮ್ಮೀದ್ ಎನ್ನುವಂತಹ ಸುಂದರವಾದ ಟೈಟಲ್ ಅನ್ನು ಕೊಟ್ಟುಕೊಂಡು, ವಿಷದ ಬಾಟಲಿಗೆ ಸುಂದರವಾದ ಟೈಟಲ್ ಕೊಟ್ಟು ಅದಕ್ಕೆ ಒಳ್ಳೆಯ ಲೇಬಲ್ ಅಂಟಿಸಿಕೊಂಡು ಮುಸ್ಲಿಂ ಸಮುದಾಯದ ಮುಂದೆ ಮುಸ್ಲಿಂ ಸಮುದಾಯವನ್ನು ವಂಚಿಸಲಿಕ್ಕೆ ಬೇಕಾಗಿ ಅದರೊಳಗೆ ವಿಷ ತುಂಬಿಸಿಕೊಂಡು ನಿಮ್ಮ ಕೈಗೆ ನೀಡ್ತಾ ಇದ್ದಾರೆ. ಅದನ್ನು ತೆಗೆದುಕೊಳ್ಬೇಕು, ಅದನ್ನು ತಿರುಗಿ ಬಿಸಾಡಬೇಕು. ಚಿಂತಿಸಬೇಕಾದವರು, ಅದನ್ನು ತೀರ್ಮಾನ ತೆಗೆದುಕೊಳ್ಬೇಕಾದದ್ದು ಮುಸ್ಲಿಂ ಸಮುದಾಯವಾಗಿದೆ ಎನ್ನುವುದನ್ನು ಈ ಸಂದರ್ಭದಲ್ಲಿ ನೆನಪಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಸಾವಿರದ ಒಂಬೈನೂರ ತೊಂಬತ್ತ ಐದರ ವಕ್ಫ್ ಆಕ್ಟಿನ ಪ್ರಕಾರ ನೂಲ್ಕು ನೂರ ನಾಲ್ಕನೇ ವಿಧಿಯ ಪ್ರಕಾರ ಅಮುಸ್ಲಿಮರಿಗೂ ಕೂಡ ಇಲ್ಲಿ ಸೊತ್ತನ್ನು ವಕ್ಫ್ ಮಾಡುವಂತಹ ಅವಕಾಶವಿತ್ತು. ಅದು ಈ ಸೌಹಾರ್ದ ಈ ದೇಶದ ಕೂಡಿ ಬಾಳುವಿಕೆಯ ಒಂದು ಸಂಕೇತವಾಗಿತ್ತು. ಮುಸ್ಲಿಂ ಸಮುದಾಯಕ್ಕೂ ಮುಸ್ಲಿಂ ಸಮುದಾಯದವರು ಕೂಡ ದೇವಸ್ಥಾನಗಳಿಗೆ ಆಸ್ತಿ ಕೊಟ್ಟಂತಹ ಉದಾಹರಣೆ ಇದೆ, ವಿದ್ಯಾಲಯಗಳಿಗೆ ಆಸ್ತಿ ಕೊಟ್ಟಂತಹ ಉದಾಹರಣೆ ಇದೆ. ಅದು ಈ ದೇಶದ ಪರಂಪರೆ. ಆದರೆ ಇವತ್ತಿನ ಈ ತಿದ್ದುಪಡಿಯ ಮೂಲಕ ಕೇಂದ್ರ ಸರ್ಕಾರ ದೇಶದ ಜೊತೆಗೆ ಏನು ಹೇಳ್ತಾ ಇದೆ ಅಂತ ಹೇಳಿದ್ರೆ, ಮುಸ್ಲಿಂ ಸಮುದಾಯದವರಿಗೂ ಕೂಡ ತಮ್ಮ ಸೊತ್ತನ್ನು ವಕ್ಫ್ ಮಾಡಬೇಕಾದರೆ ಐದು ವರ್ಷದ ಮುಸ್ಲಿಂ ಆಚರಣೆಯ ಸರ್ಟಿಫಿಕೇಟ್ ಕೊಡಬೇಕು ಅಂತೇಳಿ. ಅದು ಗೌರವಾನ್ವಿತ ಅಜೀಜ್ ದಾರಿಮಿ ಉಸ್ತಾದ್ರವರು ಹೇಳಿದಂತೆ ಅದನ್ನು ಯಾವ ರೀತಿಯಲ್ಲಿ ಕೊಡುವುದು ಎನ್ನುವ ಯಾವುದೇ ಸ್ಪಷ್ಟತೆಯೋ ಯಾವುದೇ ವ್ಯಕ್ತತೆಯೂ ಕೂಡ ಇಲ್ಲದ ರೀತಿಯಲ್ಲಾಗಿದೆ. ಈ ರೀತಿಯಲ್ಲಿ ಹೇಳ್ತಾ ಇರುವಂತದ್ದು. ಯಾಕೆ ಅಮುಸ್ಲಿಂ ಸಹೋದರರು ವಕ್ಫ್ ಮಾಡಿದರೆ ಏನು ಇಲ್ಲಿ ಸಮಸ್ಯೆ ಇದೆ? ಮುಸ್ಲಿಂ ಸಮುದಾಯ ಅವರಿಗೆ ಕೊಟ್ಟರೆ ಏನು ಸಮಸ್ಯೆ ಇದೆ? ಇಲ್ಲಿ ರಾಜಕಾರಣದ ಹೆಸರಿನಲ್ಲಿ ಮತಬೇಟೆಯಾಡಲು ಇವರಿಗೆ ಸಾಧ್ಯವಿಲ್ಲ. ರಾಜಕಾರಣದ ಹೆಸರಿನಲ್ಲಿ ಸಾಮರಸ್ಯವನ್ನು ಸಾಮರಸ್ಯವನ್ನು ಒಡೆದರೆ ಮಾತ್ರ ಇಲ್ಲಿ ಅಧಿಕಾರವನ್ನು ಪಡೆದುಕೊಳ್ಳಬಹುದು. ಪ್ರತಿ ಮೊಹಲ್ಲಾದಲ್ಲೂ, ಪ್ರತಿ ಊರಿನಲ್ಲೂ, ಜಿಲ್ಲೆಗಳಲ್ಲೂ ಈ ವಿವಾದಗಳು ನೆಲೆ ನಿಂತರೆ ಮಾತ್ರ ಇದನ್ನು ಮುಂದುವರಿಸಿಕೊಂಡು ಹೋಗಬಹುದು ಎನ್ನುವ ಆ ಒಂದು ಚಿಂತನೆಯೊಂದಾಗಿದೆ ಈ ರೀತಿಯ ನಿಯಮಗಳನ್ನು ತರುತ್ತಾ ಇರುವಂತದ್ದು. ವಕಫುಲ್ ಔಲಾದನ್ನು ಸಂಪೂರ್ಣವಾಗಿ ತೆಗೆದುಹಾಕಲಾಗಿದೆ. ಮುಸ್ಲಿಂ ಸಮುದಾಯದವರಾಗ್ಲಿ ಯಾರಾಗ್ಲಿ ಅವರಿಗೆ ಸ್ವತಃ ಸಂಪಾದಿಸಿದ ಸಂಪತ್ತನ್ನು ಯಾವ ರೀತಿಯಲ್ಲಿ ಅನಂತರ ವಕಫ ಮಾಡಬೇಕೋ ಅದವರವರದೇ ಆದಂತಹ ವೈಯಕ್ತಿಕವಾದ ಅವಕಾಶ, ಅವರಿಗೆ ಅದಕ್ಕೆ ಅಧಿಕಾರವಿದೆ. ಆ ಅಧಿಕಾರವನ್ನು ಮುಸ್ಲಿಂ ಸಮುದಾಯದ ಒಂದು ಧಾರ್ಮಿಕ ಹಕ್ಕನ್ನು ಚ್ಯುತಿಗೊಳಿಸುವ ರೀತಿಯಲ್ಲಿ ಮಾತ್ರ ಯಾಕೆ ತಡೆಗಟ್ಟಬೇಕು ಎನ್ನುವುದನ್ನು ಕೂಡ ಇಲ್ಲಿ ಅರ್ಥ ಮಾಡಿಕೊಳ್ಳಿಕ್ಕೆ ಸಾಧ್ಯವಿಲ್ಲ. ಕಲೆಕ್ಟರ್ಗೆ ಸಂಪೂರ್ಣವಾದ ಅಧಿಕಾರವನ್ನು ಕೂಡ ಈ ವ್ಯವಸ್ಥೆ ನೀಡ್ತಾ ಇದೆ. ಟ್ರಿಬ್ಯುನಲ್, ಅದೇ ರೀತಿಯಲ್ಲಿ ವಕ್ಫ್ ಬೋರ್ಡ್, ಸರ್ವೇಯರ್ ಇವೆಲ್ಲವನ್ನು ಕೂಡ ಸರ್ಕಾರವೇ ನೇಮಿಸ್ತಾ ಇದೆ. ಇವತ್ತು congress ಸರ್ಕಾರ ಬಂದ್ರೆ ಅದಕ್ಕೆ ವಕ್ಫ್ ಬೋರ್ಡ್ಗೆ ಬೇಕಾದ ಸದಸ್ಯರನ್ನು congress ಸರ್ಕಾರ ನೇಮಿಸ್ತದೆ. bjp ಸರ್ಕಾರ ಬಂದಾಗ bjp ಸರ್ಕಾರ ಅದಕ್ಕೆ ಬೇಕಾದದ್ದನ್ನು ನೇಮಿಸ್ತದೆ. ಈ ರೀತಿಯಲ್ಲಿ ಎಲ್ಲಾ ರೀತಿಯ ಪಾರದರ್ಶಕತೆಯೊಂದಿಗೆ ಇದೆಲ್ಲವೂ ಕೂಡ ಇದ್ದು ಕೂಡ, ಸರ್ವೇಯರ್ ಇದ್ದು, ಟ್ರಿಬ್ಯುನಲ್ ಇದ್ದು, ವಕ್ಫ್ ಬೋರ್ಡ್ಗಳಿದ್ದು, ಕೌನ್ಸಿಲ್ಗಳಿದ್ದು, ಎಲ್ಲದರಲ್ಲೂ ಕೂಡ ವಿವಾದ ಇತ್ಯರ್ಥವಾಗದೆ ಹೋದರೆ ಅನಂತರ ಹೈಕೋರ್ಟ್ಗೆ ಹೋಗುವ ಅವಕಾಶವೂ ಕೂಡ ಈ ಸಾವಿರದ ಒಂಬೈನೂರ ತೊಂಬತ್ತ ಐದರ ವಿಧಿಯಲ್ಲಿ ಅವಕಾಶಗಳಿವೆ. ಆ ಈ ಅವಕಾಶಗಳೆಲ್ಲವೂ ಇದ್ದು ಕೂಡ ಟ್ರಿಬ್ಯುನಲ್ಗೆ ಯಾವುದೇ ರೀತಿಯ ಧರ್ಮದ ಮುಸ್ಲಿಂ ಸಮುದಾಯವದನ್ನೇ ಆಗಬ ಆಗಬೇಕೆನ್ನುವಂತಹ ಷರತ್ತನ್ನು ತೆಗೆದುಹಾಕಲಾಗಿದೆ. ಮುಸ್ಲಿಂ ಸಮುದಾಯದ ಧಾರ್ಮಿಕವಾದ ಒಂದು ನಂಬಿಕೆ, ಧಾರ್ಮಿಕವಾದಂತಹ ಒಂದು ವ್ಯವಸ್ಥೆಯನ್ನು ಮುಸ್ಲಿಂ ಸಮುದಾಯದವನು ನಿರ್ವಹಿಸಬೇಕಾಗಿಲ್ಲ ಎನ್ನುವಂತಹದ್ದರಲ್ಲಿ ಇದರ ದುರುದ್ದೇಶ ಅರ್ಥ ಮಾಡಿಕೊಳ್ಳಬಹುದು. ಅದರ ಜೊತೆಗೆ ಒಂದು ವಕ್ಫ್ ಆಸ್ತಿ, ಅದು ಸರ್ಕಾರ ಭೂಮಿಯೋ ಅಥವಾ ವಕ್ಫ್ ಆಸ್ತಿಯೋ ಎನ್ನುವ ಸಮಸ್ಯೆ ಬಂದಂತಹ ಸಂದರ್ಭದಲ್ಲಿ ಅದರಲ್ಲಿ ಕೊನೆಯ ತೀರ್ಪನ್ನು ಕೊಡಬೇಕಾದವನು ಸರ್ಕಾರದ ಅಧೀನದಲ್ಲಿ ಕೆಲಸ ನಿರ್ವಹಿಸುವಂತಹ ಸರ್ಕಾರದ ಅಧಿಕಾರಿ ಎನ್ನುವಾಗಲೇ ಯಾವ ರೀತಿಯ ನ್ಯಾಯ ಬರಬಹುದು ಎನ್ನುವುದನ್ನು ನಮಗೆ ಊಹಿಸಿಕೊಳ್ಳಿಕ್ಕೆ ಸಾಧ್ಯ. ಬೇರೇನೂ ಇಲ್ಲ. ಈ ವಕ್ಫಿನ ಆಸ್ತಿಯನ್ನು ಹಂತ ಹಂತವಾಗಿ ಒಂದೊಂದು ರೀತಿಯಲ್ಲಿ ಕಬಳಿಸಬೇಕು ಎನ್ನುವುದು ಮಾತ್ರವಾಗಿದೆ. ಇದರಲ್ಲಿರುವಂತಹ ಇದರಲ್ಲಿರುವಂತಹ ಹಿಡನ್ ಅಜೆಂಡಾ ಎನ್ನುವುದನ್ನು ನಾವು ತಿಳಿದುಕೊಳ್ಳಬೇಕು. ವಕ್ಫ್ ಬೋರ್ಡಿನಲ್ಲಿಯೂ ಕೂಡ ಮುಸ್ಲಿಮೇತರ ಎರಡು ಮಂದಿ ಇರಬೇಕು ಎನ್ನುವ ಕಡ್ಡಾಯವಾದ ನಿಯಮ. ಕೆ ಸಿ ವೇಣುಗೋಪಾಲ್ ರವರು ಈ ಸಂಸದೀಯ ವ್ಯವಹಾರದ ಸಚಿವರೊಂದಿಗೆ ರಿಜಿಜೂರವರಿಗೆ ಕಿರಣ್ ರಿಜಿಜೂರವರೊಂದಿಗೆ ಕೇಳಿದರು, ಯಾಕೆ ಅದು ಮುಸಲ್ಮಾನರಿಗೆ ಮಾತ್ರ ಯಾಕೆ ಅಂತ ಕೇಳುವಾಗ ಅವರಿಗೆ ಸಂಸತ್ತಿನಲ್ಲಿ ಉತ್ತರವಿರಲಿಲ್ಲ. ಯಾಕೆ ಮುಸ್ಲಿಂ ಸಮುದಾಯದವರಿಗೆ ಮಾತ್ರ? ಇಲ್ಲಿ ಹಿಂದೂ ಸಹೋದರರಿಗೆ ಅದರದ್ದೇ ಆದಂತಹ ವ್ಯವಸ್ಥೆ ಇದೆ, ಕ್ರೈಸ್ತ ಸಹೋದರರಿಗೆ ವ್ಯವಸ್ಥೆ ಇದೆ, ಅಲ್ಲೆಲ್ಲೂ ಇಲ್ಲದಂತಹ ಒಂದು ವ್ಯವಸ್ಥೆಯನ್ನು ಮುಸ್ಲಿಂ ಸಮುದಾಯದ ಈ ವಕಫ್ನಲ್ಲಿ ಮಾತ್ರ ಯಾಕೆ ತಂದಿಟ್ರು? ಇಲ್ಲಿ ಹೇಳುವಂತಹ ವಿಚಾರದಲ್ಲಿ ಚರ್ಚೆಗಳು ಬರುವಾಗ ಹೇಳಿದ್ರು ಭ್ರಷ್ಟಾಚಾರಕ್ಕೆ ಬೇಕಾಗಿ ಅಂತೇಳಿ. ಭ್ರಷ್ಟಾಚಾರ ಕೇವಲ ವಕಫ್ನಲ್ಲಿ ಮಾತ್ರವಲ್ಲ, ಭ್ರಷ್ಟಾಚಾರ ಕೇವಲ ಇಲ್ಲಿ ಕೆಲವೊಂದು ವ್ಯವಸ್ಥೆಗಳಲ್ಲಿ ಮಾತ್ರ ಅಲ್ಲ ಇರುವುದು. ಈ ದೇಶದ ಪ್ರತಿಯೊಂದು ಹಂತದಲ್ಲಿಯೂ ಕೂಡ ಭ್ರಷ್ಟಾಚಾರಗಳಿವೆ. ಕೋಟಿಗಟ್ಟಲೆ ದೇಶಕ್ಕೆ ವಂಚಿಸಿಕೊಂಡು ಹಗಲು ರಾತ್ರಿಯಲ್ಲಿ ಹಗ ರಾತ್ರಿ ಹಗಲಾಗುವುದರೊಳಗಡೆ ಲಂಡನ್ಗೆ ಪರಾರಿಯಾದಂತಹ ವ್ಯಕ್ತಿಗಳಿದ್ದಾರೆ, ಇವರ ದೋಸ್ತಿಗಳಿದ್ದಾರೆ. ಆದರೆ ಇದು ಯಾವುದೂ ಕೂಡ ಭ್ರಷ್ಟಾಚಾರಕ್ಕೆ ಸಮಸ್ಯೆ ಅಲ್ಲ. ಭ್ರಷ್ಟಾಚಾರವನ್ನು ಸಮರ್ಥಿಸುವುದಲ್ಲ. ಭ್ರಷ್ಟಾಚಾರ ಎಲ್ಲಿದ್ದರೂ ಕೂಡ ಅದನ್ನು ತಡೆ ಹಿಡಿಯಲ್ಬೇಕಾದದ್ದೇ. ಆದರೆ ಅದರ ನೆಪವನ್ನು ಮಾತ್ರ ಹೇಳಿಕೊಂಡು ಇಲ್ಲಿ ವಕ್ಫ್ ಬೋರ್ಡ್ ಅನ್ನು ಮುಸ್ಲಿಂ ಸಮುದಾಯದಿಂದ ಮಾತ್ರ ತೆಗೆದು ಅದನ್ನು ಸಾಮಾನ್ಯೀಕರಿಸುವಂತಹ ಒಂದು ವ್ಯವಸ್ಥೆಯಾಗಿದೆ ಈ ಮೂಲಕ ನಡೆಸ್ತಾ ಇರುವಂತದ್ದು. ಗೌರವಾನ್ವಿತ ಅಜೀಜ್ ದಾರಿಮಿ ಉಸ್ತಾದ್ ರವರು ಹೇಳಿದಂತೆ ಈ ದೇಶದ ಬಹುತೇಕ ವಕ್ಫುಗಳು ಕೂಡ ಒಂಬತ್ತು ಪಾಯಿಂಟ್ ನಲವತ್ತು ಲಕ್ಷ ಏಕರ್ ಭೂಮಿಯಷ್ಟು ಈ ದೇಶದಲ್ಲಿ ವಕ್ಫ್ ಇದ್ದರೆ, ಲಕ್ಷಾಂತರ ವಕ್ಫ್, ಎಂಟು ಲಕ್ಷದಷ್ಟು ವಕ್ಫ್ ಸ್ವತ್ತುಗಳಿದ್ದರೆ, ಇದರಲ್ಲಿ ಬಹುಪಾಲು ಕೂಡ ವಕ್ಫ್ ಬೈ ಯೂಸರ್ ಮೂಲಕ ವಕ್ಫಾದಂತಹ ಸ್ವತ್ತುಗಳಾಗಿವೆ. ಅದು ನಮ್ಮ ದಕ್ಷಿಣ ಭಾರತದವರಿಗೆ ಹೇಳಿದ್ರೆ ಕೆಲವೊಮ್ಮೆ ಅರ್ಥವಾಗಬೇಕು ಅಂತೇಳಿಲ್ಲ. ಉತ್ತರ ಭಾರತಕ್ಕೆ ಹೋದ್ರೆ ಕೆಲವೊಂದು ಪ್ರದೇಶಗಳಲ್ಲಿ ಸಾವಿರ ಎಕರೆ ಗಟ್ಟಲೆಯೂ ಕೂಡ ವಕ್ಫ್ ಬೈ ಯೂಸರ್ ಆಗಿ ವಕ್ಫ್ಗೈಯಲ್ಪಟ್ಟಂತಹ ಆಸ್ತಿಗಳಾಗಿದೆ. ಈ ತಿದ್ದುಪಡಿಯ ಮೂಲಕ ರಾತೋರಾತ್ರಿ ಬಂದುಕೊಂಡು ವಕ್ಫ್ ಬೈ ಯೂಸರ್ ಆದಂತಹ ಸೊತ್ತುಗಳೆಲ್ಲವೂ ಕೂಡ ವಕ್ಫ್ ಅಲ್ಲ ಎನ್ನುವ ಘೋಷಣೆಯನ್ನು ಹೇಳಿಕೊಂಡು ಮುಸ್ಲಿಂ ಸಮುದಾಯದಿಂದ ಇಷ್ಟೊಂದು ದೊಡ್ಡ ವಕ್ಫ್ ಆಸ್ತಿ ನಮ್ಮಿಂದ ನಷ್ಟವಾಗುವಂತಹ ಸಂದರ್ಭದಲ್ಲಿರುವಾಗ ನನ್ನ ಪ್ರೀತಿಯ ಸಹೋದರರೇ, ಈ ವಕ್ಫ್ ಆಸ್ತಿ, ಈ ವಕ್ಫ್ ಬೈ ಯೂಸರ್ ಆಸ್ತಿ ನಮ್ಮಿಂದ ಹೋಗುವುದನ್ನು ಸಾವಿರದ ಒಂಬೈನೂರ ಅರವತ್ತ ಮೂರರ ಇಂಡಿಯನ್ ಲಿಮಿಟೇಷನ್ ಆಕ್ಟಿಗೂ ಕೂಡ ತಡೆಯುವಂತಹ ಅವಕಾಶವಿಲ್ಲ. ಸರ್ಕಾರ ಭೂಮಿಯನ್ನೇ ಒಬ್ಬ ಮೂವತ್ತು ವರ್ಷ ತನ್ನಲ್ಲಿ ಇರಿಸಿಕೊಂಡ್ರೆ, ಸರ್ಕಾರದ ಅರಿವಿನೊಂದಿಗೆ ಇಳಿಸಿಕೊಂಡ್ರೆ ನಂತರ ಅವನನ್ನು ಒತ್ತುವರಿ ಮಾಡುವ ಹಾಗಿಲ್ಲ. ಆ ಲಿಮಿಟೇಷನ್ ಆಕ್ಟ್ ಕೂಡ ಈ ಒತ್ತುವರಿ ಈ ಈ ರೀತಿಯ ವಕ್ಫ್ ಯೂಸರ್ ಅನ್ನು ತೆಗೆದುಹಾಕುವ ಮೂಲಕ ಅದನ್ನು ನಿಯಂತ್ರಿಸಲಿಕ್ಕೆ ಸಾಧ್ಯವಿಲ್ಲದಂತಹ ಪರಿಸ್ಥಿತಿ ಬಂದಿದೆ. ಜೆ ಪಿ ಸಿಗೆ ನಾವೆಲ್ಲರೂ ಕೂಡ ಬರೆದೆವು. ತೊಂಬತ್ತು ತೊಂಬತ್ತು ನಾಲ್ಕು ತೊಂಬತ್ತ ನಾಲ್ಕು ಲಕ್ಷದಷ್ಟು ಲಿಖಿತ ಲಿಖಿತ ನಿವೇದನೆಗಳು ಜೆ ಪಿ ಸಿಗೆ ನಾವು ಕಳುಹಿಸಿಕೊಟ್ಟೆವು. ಆದರೆ ಜೆ ಪಿ ಸಿ ಎನ್ನುವುದೇ ಒಂದು ಪ್ರಹಸನವಾಗಿತ್ತು. ನೀವು ತಿಳಿದುಕೊಳ್ಬೇಕು, ಆಗಸ್ಟ್ ಎಂಟನೇ ತಾರೀಕಿನಂದು ಯಾವ ಒಂದು ಮಸೂದೆ ಸಂಸತ್ತಿನಲ್ಲಿ ಮಂಡಿಸಲ್ಪಟ್ಟಿತೋ ಆ ಮಸೂದೆ ನಂತರ ಜೆ ಪಿ ಸಿಗೆ ಹೋಗಿ ಬರುವಂತಹ ಸಂದರ್ಭದಲ್ಲಿ ಬಣಾಲೆಯಿಂದ ಬೆಂಕಿಗೆ ಆದ ರೀತಿಯಲ್ಲಿ ಮತ್ತಷ್ಟು ಮುಸ್ಲಿಂ ವಿರೋಧಿಯಾಗಿ, ಮತ್ತಷ್ಟು ಕಠಿಣವಾಗಿ ಇಡೀ ವಕಫನ್ನೇ ಕಬಳಿಸುವ ರೀತಿಯಲ್ಲಾಗಿತ್ತು ನಂತರ ಸಂಸತ್ತಿನ ಮುಂದೆ ಬರುವಂತದ್ದು. ಇನ್ನೇನೋದನ್ನು ಪಾಸ್ ಮಾಡ್ತಾರೆ, ಒಂದೆರಡು ಮಂದಿ ಗೈರು ಹಾಜರಾಗ್ತಾರೆ. ಬಿಹಾರಕ್ಕೆ ಬಿಹಾರದೇ ಆದಂತಹ ಆಕಾಂಕ್ಷೆಗಳಿವೆ. ಅದೇ ರೀತಿಯಲ್ಲಿ ಇಲ್ಲಿ ಆಂಧ್ರ ಪ್ರದೇಶಕ್ಕಾದ್ರೆ ಅವರದೇ ಆದಂತಹ ಆಕಾಂಕ್ಷೆಗಳು ಪೂರೈಸಲ್ಪಟ್ಟಿದೆ. ಇನ್ನು ಅದು ಜಾರಿಗೊಳ್ಳಲ್ಪಟ್ರೆ ಒಂದು ಸ್ವಲ್ಪ ಕಾಲ ಕಳೆದ್ರೆ ಲೇಟ್ ಅಂಡ್ ಡೆಸ್ಟ್ರಾಯ್ ಎನ್ನುವ ರೀತಿಯ ಪ್ರಕಾರ ಒಂದಿಷ್ಟು ಕಾಲ ಕಳೆದರೆ ಈ ವಕಫ್ ಎನ್ನುವಂತಹ ಆಸ್ತಿಯೇ ಇಲ್ಲದ ರೂಪದಲ್ಲಾಗಿಸುವಂತಹ ಕುತಂತ್ರವನ್ನು ಈ ಜೆ ಪಿ ಸಿಯ ಮೂಲಕ ಈ ದೇಶದ ಮುಸ್ಲಿಂ ಸಮುದಾಯವನ್ನು ವಂಚಿಸಲಿಕ್ಕೆ ಮುಂದಿರಿಸ್ತಾ ಇದೆ. S K S S F ಈ ಈ ಒಂದು ಈ ಒಂದು ಬಿಲ್ ಅನ್ನು ಯಾಕೆ ವಿರೋಧಿಸ್ತದೆ ಎನ್ನುವುದನ್ನು ಮಾತ್ರ ಒಂದೆರಡು ಮಾತಿನಲ್ಲಿ ವಿವರಿಸಿಕೊಂಡು ನಾನು ಮುಗಿಸ್ತೇನೆ. ಒಂದು, ವಕಫ್ ಎನ್ನುವಂತಹ ಈ ಒಂದು ಧಾರ್ಮಿಕವಾದ ಸ್ವರೂಪವನ್ನು ಸಾಮಾನ್ಯೀಕರಿಸಲಿಕ್ಕೆ ಈ ಬಿಲ್ಲಿನ ಮೂಲಕ ಕೇಂದ್ರ ಕೇಂದ್ರ ಸರ್ಕಾರ ಶ್ರಮಿಸ್ತಾ ಇದೆ, ಅದನ್ನು ನಾವು ವಿರೋಧಿಸಬೇಕು. ಎರಡನೆಯದು, ವಕ್ಫ್ ಬೋರ್ಡ್ ಮತ್ತು ಕೇಂದ್ರದಲ್ಲಿರುವ ವಕ್ಫ್ ಕೌನ್ಸಿಲ್ ಆಗಲಿ, ರಾಜ್ಯದಲ್ಲಿರುವಂತಹ ವಕ್ಫ್ ಬೋರ್ಡ್ ಆಗಲಿ, ಅದೇ ರೀತಿಯಲ್ಲಿ ವಕ್ಫ್ ಕೌನ್ಸಿಲ್ಗಳಾಗಲಿ, ಇದೆಲ್ಲವೂ ಕೂಡ ನಾಳೆಗೆ ನಾಮಕಾವಸ್ಥೆಯ ಮಂಡಳಿಗಳು ಮಾತ್ರವಾಗಿರುತ್ತದೆಯೇ ಹೊರತು ಈ ವಕ್ಫ್ ಆಸ್ತಿಯನ್ನು ನಿರ್ವಹಣೆ ಮಾಡಲಿಕ್ಕೋ ಅದನ್ನು ಸಂರಕ್ಷಿಸಲಿಕ್ಕೋ ಈ ಬೋರ್ಡ್ಗೆ ಯಾವುದೇ ಅವಕಾಶಗಳಿಲ್ಲದ ರೀತಿಯಲ್ಲಿ ಇದನ್ನು ನಾಮಕಾವಸ್ಥೆಗೆ ತಲುಪಿಸ್ತಾರೆ. ಮೂರನೇದಾಗಿ, ವಕ್ಫ್ ಭೂಮಿ ವಿವಾದವನ್ನು ಸಂಸದೀಯಗೊಳಿಸಲ್ಪಡ್ತಾ ಇದೆ ಅಂತ ಹೇಳಿದ್ರೆ ಇಲ್ಲಿ ಬಾಬರಿ ಮಸೀದಿ ಮುಸ್ಲಿಂ ಸಮುದಾಯದಿಂದ ನಷ್ಟ ಹೊಂದಿತ್ತು, ವಕ್ಫ್ ವಿವಾದದ ಮೂಲಕವೇ ಆಗಿತ್ತು. ಅನಂತರದ ಹಲವಾರು ಸೊತ್ತುಗಳ ಮೇಲೆ ವಿವಾದಗಳನ್ನು ಸೃಷ್ಟಿಸಲಾಯಿತು. ಆ ವಿವಾದ ನಂತರ ಮುಂದುವರಿದುಕೊಂಡು ಅದು ನಷ್ಟ ಹೊಂದುವಂತಹ ರೀತಿ. ಆದರೆ ಮುಂದಕ್ಕೆ ಇದಲ್ಲ, ಈ ವಿವಾದಗಳೆಲ್ಲವೂ ಕೂಡ ಸಂಸದೀಯಗೊಂಡು ಈ ವಿವಾದದ ಹೆಸರಿನಲ್ಲಿ ಮುಸ್ಲಿಂ ಸಮುದಾಯದ ಮೇಲೆ ನಿರಂತರ ದಾಳಿಯಾಗುವ ಮಟ್ಟಿಗೆ ಈ ವಿವಾದ ಮುಂದುವರಿಯಲಿಕ್ಕಿದೆ. ಈ ದೇಶದ ಸೌಹಾರ್ದತೆಯ ಪರಂಪರೆಯನ್ನು ಸಂಪೂರ್ಣವಾಗಿ ಇದು ನಾಶಗೊಳಿಸುವ ಮಟ್ಟಿಗೆ ಪ್ರತಿ ಮೊಹಲ್ಲಾದಲ್ಲಿಯೂ ಕೂಡ ಈ ರೀತಿಯ ವಿವಾದವನ್ನು ಸೃಷ್ಟಿಸಿಕೊಂಡು ಮುಸ್ಲಿಂ ಹಿಂದೂಗಳೆಡೆಯಲ್ಲಿ ವಿಭಾಗೀಯತೆಯನ್ನು ಸೃಷ್ಟಿಸುವಂತಹ ಕೆಲಸಕ್ಕೆ ಇದು ಹೇತುವಾಗಲಿಕ್ಕಿದೆ. ಆದುದರಿಂದಲೇ ಇದನ್ನು ವಿರೋಧಿಸಬೇಕಾಗಿದೆ. ಮೌಖಿಕವಾಗಿ ವಕ್ಫಾದಂತಹ ಆಸ್ತಿಗಳೆಲ್ಲವೂ ಕೂಡ ವಕ್ಫ್ ಬೈ ಯೂಸರ್ ಅನ್ನು ತೆಗೆದುಹಾಕುವ ಮೂಲಕ ಡೀಡು ತೋರಿಸಲಿಕ್ಕೆ ಆರು ತಿಂಗಳ ಅವಧಿ ಮಾತ್ರ ನೀಡಲ್ಪಟ್ಟಿದೆ. ಆ ಆರು ತಿಂಗಳೊಳಗೆ ಡೀಡು ನೀಡಲು ಸಾಧ್ಯವಾಗದಿದ್ದರೆ ಅದೆಲ್ಲವೂ ಕೂಡ ಅನ್ಯಾಧೀನಗೊಳ್ತಾ ಇದೆ. ಆದುದರಿಂದಲೇ ಈ ವಕ್ಫ್ ಬಿಲ್ ಅನ್ನು ವಿರೋಧಿಸಬೇಕಾದ ಅವಶ್ಯಕತೆ ಇದೆ. ಸರ್ಕಾರ ಒತ್ತುವರಿಯುವಂತಹ ಆಸ್ತಿಯನ್ನು ಸರ್ಕಾರವೇ ನೇಮಿಸಿದಂತಹ ಅಧಿಕಾರಿ ತೀರ್ಪು ನೀಡೋದಾದರೆ ಅದು ಯಾವ ರೀತಿಯಲ್ಲಿ ತೀರ್ಪಾಗಬಹುದು ಎನ್ನುವುದನ್ನು ಆಲೋಚಿಸಿಕೊಂಡೇ ಆ ಸೊತ್ತು ಕೂಡ ವಕ್ಫಿನಿಂದ ನಷ್ಟವಾಗಲಿಕ್ಕಿದೆ, ಅದು ಕೂಡ ಸರ್ಕಾರದ ಪಾಲಿಗೆ ಸೇರಲಿಕ್ಕಿದೆ. ಅದೇ ರೀತಿಯಲ್ಲಿ ಮುತವಲ್ಲಿಯರಿಗೆ ಸಚ್ಚಾರಿತ್ರ್ಯದ ಸರ್ಟಿಫಿಕೇಟ್ ಬೇಕಂತೆ. ಯಾರಿಗೂ ಕೂಡ ಸಚ್ಚಾರಿತ್ರ್ಯದ ಸರ್ಟಿಫಿಕೇಟ್ ಇಲ್ಲಿಲ್ಲ, ಯಾವ ದತ್ತಿಯಲ್ಲಿಯೂ ಕೂಡ ಅದಿಲ್ಲ. ಮುಸ್ಲಿಂ ಸಮುದಾಯದ ವಕ್ಫಿನ ಒಬ್ಬ ಮುತವಲ್ಲಿಗೆ ಮಾತ್ರ ಸಚ್ಚಾರಿತ್ರ್ಯದ ಸರ್ಟಿಫಿಕೇಟು ಕೂಡ ಬೇಕಂತೆ. ಇದು ಯಾವ ರೀತಿಯ ಸರ್ಟಿಫಿಕೇಟ್ ಅಂತೇಳಿ ಯಾರಿಗೂ ಅರ್ಥವಾಗದಂತಹ ಪರಿಸ್ಥಿತಿ. ಈ ರೀತಿಯಲ್ಲಿ ತೊಂಬತ್ತು ನಾಲ್ಕು ಲಕ್ಷ ಜನರು ನೀಡಿದಂತಹ ಲಿಖಿತವಾದ ಮನವಿಗೆ ಜೆ ಪಿ ಸಿ ಯಾವುದೇ ಮನ್ನಣೆಯನ್ನು ನೀಡಲಿಲ್ಲ, ಅವರ ಅವರ ಭಾವನೆಗಳನ್ನು ಗೌರವಿಸಲಿಲ್ಲ. ಅದರ ಜೊತೆಗೆ ರಾಜ್ಯ ಸರ್ಕಾರವು ಕೂಡ ತಿಳಿದುಕೊಳ್ಬೇಕಾದಂಥದ್ದು, ಫೆಡರಲ್ ಸಿಸ್ಟಮ್ಗೆ ಈ ತನಕ ವಕ್ಫ್ ಮಂಡಳಿಯ ಮೂಲಕ ಈ ವಕ್ಫ್ ವ್ಯವಸ್ಥೆಯನ್ನು ರಾಜ್ಯ ಸರ್ಕಾರ ನಿಯಂತ್ರಿಸ್ತಾ ಇತ್ತು. ರಾತೋರಾತ್ರಿ ಒಂದು ತಿದ್ದುಪಡಿಯನ್ನು ತರುವ ಮೂಲಕ ಈ ವಕ್ಫ್ ಮಂಡಳಿಗೆ ಯಾವುದೇ ಅಧಿಕಾರವನ್ನು ನೀಡದ ರೀತಿಯಲ್ಲಿ ರಾಜ್ಯ ಸರ್ಕಾರದಿಂದ ಈ ಎಲ್ಲ ಅಧಿಕಾರವನ್ನು ನೇರವಾಗಿ ಕೇಂದ್ರಕ್ಕೆ ಹಸ್ತಾಂತರಿಸಿಕೊಂಡು ಇಡೀ ರಾಜ್ಯ ಸರ್ಕಾರದ ಅಸ್ತಿತ್ವವನ್ನು ಒಂದೊಂದರಲ್ಲಿಯೇ ಕೇಂದ್ರ ಸರ್ಕಾರ ಇಲ್ಲದಾಗಿಸುವಂತಹ ಸಂದರ್ಭದಲ್ಲಿ ವಕ್ಫಿನಲ್ಲಿಯೂ ಕೂಡ ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಇಲ್ಲದಾಗಿಸಲಿಕ್ಕೆ ಈ ಮೂಲಕ ಶ್ರಮಿಸ್ತಾ ಇದೆ. ರಾಜ್ಯ ಸರ್ಕಾರ ಈ ವಿಷಯದಲ್ಲಿ ಗೌರವಯುತವಾಗಿ ತೆಗೆದುಕೊಂಡು ರಾಜ್ಯ ಸರ್ಕಾರವೇ ಮುಂದೆ ನಿಂತುಕೊಂಡು ಈ ವಿಚಾರವನ್ನು ವಿರೋಧಿಸಲಿಕ್ಕೆ ಬೇಕಾದ ಆಂದೋಲನಗಳನ್ನು ರೂಪೀಕರಿಸಬೇಕು. ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ಮುಸ್ಲಿಂ ಸಮುದಾಯದೊಂದಿಗೆ ಬಾಧ್ಯತೆ ಇದೆ. ಮುಸ್ಲಿಂ ಸಮುದಾಯದ ಮತಗಳಿಕೆಯ ಮೂಲಕ ನೀವು ಅಧಿಕಾರಕ್ಕೆ ಬಂದಿದ್ದೀರಿ. ಆದುದರಿಂದಲೇ ಈ ವಿಚಾರದಲ್ಲಿ ಮಾನ್ಯ ಗೌರವಾನ್ವಿತ ರಾಜ್ಯ ಘನವೆತ್ತ ಘನತೆವೆತ್ತ ಕರ್ನಾಟಕ ಸರ್ಕಾರ ಈ ವಿಚಾರದಲ್ಲಿ ಮುಂದೆ ನಿಂತುಕೊಂಡು ಈ ವಿಚಾರದ ಹೋರಾಟದ ರೂಪುರೇಷೆಯನ್ನು ಮಾಡಬೇಕು ಅಂತೇಳಿ ಈ ಮೂಲಕ ಪ್ರತಿಭಟನೆಯ ಮೂಲಕ ನಾವು ನೆನಪಿಸ್ತಾ ಇದ್ದೇವೆ. ದೇಶ ಮಾರುತ್ತಿರುವವರಿಗೆ, ದೇಶವನ್ನು ಮಾರುತ್ತಿರುವವರಿಗೆ, ದೇಶದ ಪ್ರತಿಯೊಂದು ಇನ್ಸ್ಟಿಟ್ಯೂಷನ್ಗಳನ್ನು ಕೂಡ ಮಾರುತ್ತಿರುವಂತಹ ವ್ಯಕ್ತಿಗಳಿಗೆ ದೇಶದ ವಕ್ಫಿನ ಸೊತ್ತಿನ ಮೇಲೂ ಕಣ್ಣು ಬಿದ್ದಿದೆ. ಯಾವುದೋ ತನ್ನ ಆತ್ಮೀಯರಾದ ಆತ್ಮೀಯರಾದ ಕಾರ್ಪೊರೇಷನ್ ಕುಲಪತಿಗಳಿಗೆ ವಕ್ಫಿನ ಆಸ್ತಿಯನ್ನು ಕೂಡ ಒಪ್ಪಿಸಲಿಕ್ಕೆ ಮುಂದೆ ಬರ್ತಾ ಇದೆಯೋ ಎನ್ನುವ ಸಂಶಯ ಮುಸ್ಲಿಂ ಸಮುದಾಯವನ್ನು ನ್ಯಾಯಯುತವಾಗಿಯೇ ಕಾಡ್ತಾ ಇದೆ.
ಇದಕ್ಕೆ ಉತ್ತರವನ್ನು ನೀಡಬೇಕಾದವರು ನೀಡಬೇಕು ಮತ್ತು ಈ ಧ್ವನಿಯನ್ನು ತಲುಪಿಸಿ ತಲುಪುವಲ್ಲಿಗೆ ತಲುಪುತ್ತದೆ ಎನ್ನುವ ಧೈರ್ಯವಿರುವುದರಿಂದಲೇ ಇಷ್ಟು ಧೈರ್ಯವಾಗಿ ಈ ಧಾರ್ಮಿಕ ಸಂಘಟನೆಯ ವೇದಿಕೆಯಲ್ಲಿ ಬಹಳ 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 ಜವಾಬ್ದಾರಿಯೊಂದಿಗೆ ಹೇಳ್ತಾ ಇರುವಂಥದ್ದು, ಇದು ಮುಸ್ಲಿಂ ಸಮುದಾಯದ ಧಾರ್ಮಿಕವಾದ ಅವಕಾಶ, ಅದಕ್ಕೆ ಸಂವಿಧಾನದಲ್ಲಿ ಅವಕಾಶವಿದೆ. ಇದು ನಂಬಿಕೆಯ ಭಾಗ, ಇದು ಧಾರ್ಮಿಕ ಆಚರಣೆಯ ಭಾಗ, ಇದು ಸಂವಿಧಾನ ಕೊಟ್ಟಂತಹ ಸ್ವಾತಂತ್ರ್ಯದ ಭಾಗ. ಇದು ಮುಸ್ಲಿಂ ಸಮುದಾಯಕ್ಕೆ ಸೇರಿದ್ದೇ ಹೊರತು ಎಲ್ಲರನ್ನೂ ಸೇರಿಸಿಕೊಂಡು ಸಾಮಾನ್ಯೀಕರಿಸಬೇಕಾದ ವಿಷಯವೇ ಇದಲ್ಲ. ಇದನ್ನು ಮುಸ್ಲಿಂ ಸಮುದಾಯಕ್ಕೆ ನಿರ್ವ ನಿರ್ವಹಿಸಲಿಕ್ಕೆ ಬಿಟ್ಟು ಕೊಡಬೇಕು ಎನ್ನುವ ಮಾತಿನೊಂದಿಗೆ ಈ ಪ್ರತಿಭಟನೆ ಮುಂದಿನ ಕಾಲದಲ್ಲಿ ಮುಂದುವರಿಯುವುದಾದರೆ, ಮುಸ್ಲಿಂ ಸಮುದಾಯದ ಎಲ್ಲ ಸಹೋದರರು ಸೇರಿಕೊಂಡು ನಡೆಸುವುದಾದರೆ, ಅಹ್ಲು ಸುನ್ನತಿ ವಲ್ ಜಮಾಅತಿನ ಸಮಸ್ತ ಕೇಂದ್ರೀಯ ಜಮಇಯ್ಯತುಲ್ ಉಲಮಾ ನಡೆಸಿ ಬಂದಂತಹ ತತ್ವಾದರ್ಶಗಳ ಇತಿಮಿತಿಯ ಒಳಗಡೆ ಸಮುದಾಯ ನಡೆಸುವಂತಹ ಎಲ್ಲ ರೀತಿಯ ಹೋರಾಟಕ್ಕೂ ಕೂಡ ಎಸ್ ಕೆ ಎಸ್ ಎಫ್ನ ಸಮಸ್ತದ ಪೋಷಕ ಘಟಕಗಳ ಸಂಪೂರ್ಣವಾದ ಬೆಂಬಲವಿದೆ ಎನ್ನುವುದನ್ನು ಕೂಡ ಈ ಸಂದರ್ಭದಲ್ಲಿ ನೆನಪಿಸ್ತಾ.